ಡಿ ಬಾಸ್ ಸಿನಿಮಾಗಳೆಂದರೆ ಸಿನಿ ಪ್ರೇಕ್ಷಕರಿಗೆ, ಅದರಲ್ಲೂ ಡಿ ಬಾಸ್ ಅಭಿಮಾನಿಗಳಿಗಂತೂ ಎಲ್ಲಿಲ್ಲದ ಕ್ರೇಜ್. ಇದ್ರೆ ನೆಮ್ಮದಿಯಾಗಿರಬೇಕು ಹಾಡಿನ ಮೂಲಕ ಸಿನಿ ಪ್ರೇಕ್ಷಕರ ಮನದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿರುವ ಡೆವಿಲ್ ಸಿನಿಮಾವನ್ನು ಸ್ವಾಗತಿಸಲು ಹೊಸಕೋಟೆಯ ದರ್ಶನ್ ತೂಗುದೀಪ್ ಅಭಿಮಾನಿ ಬಳಗದಿಂದ 4 ದಿನ ಮೊದಲೇ ಅದ್ದೂರಿ ತಯಾರಿಯನ್ನ ಮಾಡಿದ್ದು, 7ನೇ ತಾರೀಕು ಭಾನುವಾರ ಸಂಜೆ 6 ಗಂಟೆಗೆ ಕೋರ್ಟ್ ಸರ್ಕಲ್ನಲ್ಲಿ ಡಿ ಬಾಸ್ ಅವರ ಬೃಹತ್ ಕಟೌಟ್ಗೆ ಪುಷ್ಪಾಭಿಷೇಕ ಮತ್ತು ಪಟಾಕಿ ಸಿಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, 9ನೇ ತಾರೀಕು ಮಂಗಳವಾರ ಬೆಳಗ್ಗೆ 9 ಗಂಟೆಗೆ ಉಪ್ಪಾರಳ್ಳಿ ಕಾಟೇರಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಂಗಳಮುಖಿಯರಿಗೆ ಬಾಗಿನ ನೀಡಿ, 12:30ಕ್ಕೆ ಅಭಿಮಾನಿಗಳಿಗೆ ಭರ್ಜರಿ ಬಿರಿಯಾನಿ, ಮಟನ್ ಊಟವನ್ನು ಏರ್ಪಡಿಸಲಾಗಿದ್ದು, ಇನ್ನು ಬೆಳ್ಳಿತೆರೆಗೆ 11ನೇ ತಾರೀಕು ಅಬ್ಬರಿಸಲಿದ್ದು, ಹೊಸಕೋಟೆ ಕೋರ್ಟ್ ಸರ್ಕಲ್ನಿಂದ ಓರಿಯನ್ ಅಪ್ಟೌನ್ ಮಾಲ್ವರೆಗೆ ಬೈಕ್ ಮತ್ತು ಕಾರ್ ರ್ಯಾಲಿಯನ್ನು ಮಾಡಿ ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಡಿ ಬಾಸ್ ಅಭಿಮಾನಿಗಳು, ಸಿನಿ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಡೆವಿಲ್ ಸಿನಿಮಾಗೆ ಶುಭ ಕೋರಬೇಕೆಂದು ಹೊಸಕೋಟೆ ತೂಗುದೀಪ್ ಅಭಿಮಾನಿ ಬಳಗದ ದತ್ತರಾಜ್ ಮತ್ತು ಸ್ನೇಹಿತರು ಮನವಿ ಮಾಡಿದ್ದಾರೆ.